ದೇಶದ ವಿವಿಧ ರಾಜ್ಯಗಳಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ, ಗತಿಶಕ್ತಿ ಕಾರ್ಗೋ ಟರ್ಮಿನಲ್, ಗೂಡ್ಸ್ ಶೆಡ್ ಹಾಗೂ ಒಂದು ನಿಲ್ದಾಣ ಒಂದು ಉತ್ಪನ್ನ ಮಳಿಗೆಗಳನ್ನು ಪ್ರಧಾನಿ narendra modi ಇಂದು ವರ್ಚುವಲ್ ಮೂಲಕ ಉದ್ಘಾಟಿಸಿದರು. ಬೆಂಗಳೂರು ವಿಭಾಗದಲ್ಲಿ ಎರಡು ಜನೌಷಧಿ ಕೇಂದ್ರ, ನಲವತ್ತು ಒಂದು ನಿಲ್ದಾಣ ಒಂದು ಉತ್ಪನ್ನದ ನಾಲ್ಕು ಮಳಿಗೆಗಳು, ಒಂದು ಗತಿಶಕ್ತಿ ಕಾರ್ಗೋ ಟರ್ಮಿನಲ್, ಒಂದು ಗೂಡ್ಸ್ ಶೆಡ್, ಒಂದು ವರ್ಕ್ಶಾಪ್ ಇಂದು ಉದ್ಘಾಟಿಸಲಾಯಿತು.
ದಿವ್ಯಮತಿ. ಜೋರಾದ ಚಪ್ಪಾಳೆ ಬರಲಿ.
ಅಡ್ಡ ಹೋಗ್ಬೇಡಿ ಸರ್, ಅಡ್ಡ ಹೋಗ್ಬೇಡಿ.
ಎಲ್ಲ ಹೋಗ್ಬಿಡ್ರಿ ಅಲ್ಲೇ ರೀ. One side sir, ready ready smile sir.
Specially ಜ್ಯೂಟ್ನ ಮಾಡಲೇಬೇಕಾಗಿತ್ತು.